ನನ್ನನ್ನು ಪಾಲ ಮಾಡ್ಕೊಂಬಿರೋ ರೌಡಿ ಯಾರಾಗಿರ್ಬೋದು? ಯಾವುದಕ್ಕೂ ಬಾಸಿಗೆ ತಿಳಿಸಬೇಕು. ಹಲೋ ಬಾಸ್, ನನ್ನನ್ನು ಕೊಲ್ಲಲು ಒಬ್ಬ ರೌಡಿ ಹಿಂದೆ ಬಿದ್ದಿರೋನು. ಆಗ್ಲಿ ಬಾಸ್, ನಾನು ಹೇಗೋ ತಪ್ಪಿಸಿಕೊಳ್ಳುವೆ.
ಹೇಳಿ, ಓಡಿ ಹೋಗಿ ನನ್ನ ಕಣ್ಣು ತಪ್ಪಿಸಿ ಓಡಿ ಹೋಗಲು ಸಾಧ್ಯವಿಲ್ಲ. ಮರ್ಯಾದೆಯಿಂದ ಸೂಟ್ಕೇಸ್ ಕೊಟ್ಟು ಜೀವ ಉಳಿಸಿಕೊ.
ಅಯ್ಯೋ ಬೇಡಿ, ನನ್ನ ಫ್ಯಾಮಿಲಿ ಜೊತೆ ಚಿಕ್ಕ ಮಕ್ಕಳು ಇರೋರು.
ಮತ್ತೇಕೆ ಓಡುವೆ? ಹಣ ಕೊಡದೆ ಹೋದರೆ ನಾನು ಸಾಯಿಸುವೆ. ಹಣ ಕೊಟ್ಟು ಹೋದರೆ ಅವರು ನಿನ್ನನ್ನು ಸಾಯಿಸುವರು. ಅಂದ ಮೇಲೆ ನನ್ನ ಕೈಯಲ್ಲಿ ಸತ್ತು ಸ್ವರ್ಗ ಸೇರು.
ಯಾರೋ ನೀನು? ಏನಾಯ್ತು ನಿಮಗೆ?
ನೋಡಿ, ಇವನು ನನ್ನನ್ನು ಸಾಯಿಸಲು ಬಂದಿರೋವನು. ನೀವೇ ನನ್ನನ್ನು ಕಾಪಾಡಿ.
ಲೇ! ನಿನ್ನನ್ನು ಕಾಪಾಡಲು ಆ ಹರಿಹರ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಈ ರೋಷಾಗ್ನಿಗೆ ಬಲಿಯಾಗಲೇಬೇಕು. ಏಯ್!
ಅವರಿವರನ್ನು ಕೊಂದು ಅವರ ಪಾಪವನ್ನು ನಿನ್ನನ್ನು ಸುಮ್ಮನೆ ಬಿಡಲಾರದ ಮಿಸ್ಟರ್.
ಪಾಪ, ಏಯ್! ಪಾಪ ಪುಣ್ಯದ ನರಕದ ದಾರಿಗೆ ಕಳಿಸಲು ಬಂದ ನನಗೆ ನಿನ್ನಿಂದ ಪಾಠ ಕಲಿಯಬೇಕೇ? ಸುಮ್ಮನೆ ಇವನನ್ನು ಈ ರೋಷಾಗ್ನಿಗೆ ಬಿಟ್ಟುಕೊಟ್ಟು ಹೊರಟು ಹೋಗು.
ಪ್ರಾಣ ಭಿಕ್ಷೆ ಕೇಳಿ ನನ್ನ ಬೆನ್ನಿಗೆ ಬಿದ್ದವರನ್ನು ಪ್ರಾಣ ತೆಗಿಸಲು ನಾನೇನು ಹೇಡಿಯಲ್ಲ. ನಿನಗೆ ಧೈರ್ಯವಿದ್ದರೆ ಇವರ ಕೈಲೇ ಕೆಟ್ಟ ಕೆಲಸ ಮಾಡಿಸಿದ್ರಲ್ಲ ಲುಚ್ಚ ಸೂಳೆ ಮಕ್ಕಳು, ಅಂತವರ ಪ್ರಾಣ ತೆಗೆ. ಇವನನ್ನು ಬಿಟ್ಟು ಬಿಡು.
ಅಯ್ಯೋ ಬೇಡಿ.
ಲೇ! ನನ್ನ ಕೆಲಸಕ್ಕೆ ಅಡ್ಡಪಡಿಸಿರುವ ನಿನ್ನನ್ನು ಅಡ್ಡಡ್ಡವಾಗಿ ಕತ್ತರಿಸಿ ಹಾಕಿ ಬಿಡುವೆ.
ಇಲ್ಲಿಯವರೆಗೆ ನಿನಗೆ ತಾಳ್ಮೆದಿಂದ ಹೇಳಿದರೆ, ನಿನ್ನ ಎದೆ ಗುಂಡಿಗೆ ಗಟ್ಟಿದ್ದರೆ ಮುಟ್ಟಿ ನೋಡು ಇವನ ಮೈ ಕೈಯನ್ನು. ನಾನು ತಾಯಿ ಹಾಲನ್ನ ಕುಡಿದು ಬಂದಿರುವನು.
ತಾಯಿ ಹಾಲು ಕುಡಿದು ಬಂದಿರಿಯೋ ಇಲ್ಲ ನಾಯಿ ಹಾಲು ಕುಡಿದು ಬಂದಿರಿಯೋ ಅದು ನನಗೆ ಬೇಕಾಗಿಲ್ಲ.
ಲೇ, ನನ್ನ ತಾಯಿಗೆ ನಾಯಿ ಅಂತ ಬಗಳಿದ ಈ ನಿನ್ನ ನಾಲಿಗೆಯನ್ನು
ನನ್ನ ಮೈ ಮುಟ್ಟಿರುವ ಗಂಡು ಹುಟ್ಟಿರಲಿಲ್ಲ.
ಅಯ್ಯೋ ಬೇಡಿ, ನನ್ನಗೋಸ್ಕರ ನೀವಿಬ್ರು ಕಾದಾಡ ಮಾಡೋದು ಬೇಡಿ. ನೀವಿಬ್ರು ಎಬ್ಬರುಗಳು ಇದ್ದಾಗ ಇದ್ದೀರಿ.
ಪ್ರಾಣಿಗಳನ್ನು ಕೊಲ್ಲಬೇಕಾದರೆ ಇದು ಒಳ್ಳೆ ಪ್ರಾಣಿಯೋ ಅಥವಾ ಕೆಟ್ಟ ಪ್ರಾಣಿಯೋ ಎಂದು ವಿಚಾರ ಮಾಡುವ ಮನುಷ್ಯರು ನಾವು. ಇದು ದೇವರ ಕೊಟ್ಟ ಜನ್ಮ. ಯಾವುದು ತಪ್ಪು ಯಾವುದು ಸರಿ ಅಂತ ತಿಳುವಳಿಕೆ ಕೊಟ್ಟು ಕಳಿಸೋನು ಆ ಪರಮಾತ್ಮ. ನಿನ್ನ ಹಾಗೆ ಸಿಕ್ಕವರನ್ನೇ ಕೊಲ್ಲುತ್ತಾ ಹೋದರೆ ಈ ಜಗತ್ತಿನಲ್ಲೇ ಜನಗಳೇ ಇರೋದಿಲ್ಲ. ನಿನಗೇನಾದರೂ ಅನ್ಯಾಯವಾಗಿದ್ದರೆ ಯಾರಿಂದ ಆಯ್ತು, ಯಾಕಾಯ್ತು ಎಂದು ಪತ್ತೆ ಹಚ್ಚಿ ಅಂತವರು ಕೊಂದರೆ, ನಿನಗೇನಾದರೂ ಅನ್ಯಾಯವಾಗಿದ್ದರೆ ಅದಕ್ಕೆ ನೆಮ್ಮದಿ ಸಿಗುತ್ತದೆ, ತಿಳಿದುಕೋ.
ಹೌದಪ್ಪ, ನಿನ್ನನ್ನು ನೋಡಿದ್ರೆ ಒಳ್ಳೆಯವನಾಗೂ ಕಾಣಿಸುತ್ತೆ. ನನ್ನಿಂದ ಏನಪ್ಪ ತಪ್ಪಾಗಿದೆ?
ನೀವು ಇನ್ನು ಮುಂದೆ ಇಂಥ ತಪ್ಪು ಕೆಲಸ ಮಾಡಬೇಡಿ, ಒಳ್ಳೆ ದಾರಿಯಲ್ಲೇ ನಡೆಯಿರಿ. ಬನ್ನಿ, ನಿಮ್ಮನ್ನು ಅಲ್ಲಿವರೆಗನು ಬಿಡುವೆನು.
ಯಾರಿವನು? ನನ್ನ ಆಕ್ರೋಶಕ್ಕೆ ಬಲಿಯಾದ ಬೇಟೆಯನ್ನು ಕಾಪಾಡಿಕೊಂಡು ಹೋದನಲ್ಲ. ನನ್ನಿಂದ ಇವನಿಗೆ ಏನು ಮಾಡಿಕೊಳ್ಳಕ್ಕೆ ಆಗಲಿಲ್ಲವಲ್ಲ. ಇವನು ಆಡಿದ ಮಾತುಗಳನ್ನು ಕೇಳಿದರೆ 100ಕ್ಕೂ 100ರಷ್ಟು ಸತ್ಯವಿದೆ. ಹೌದು, ನಾನೇಕೆ ಸಿಕ್ಕವರನ್ನು ಕೊಲ್ಲಬೇಕು? ನನ್ನ ತಂದೆ ತಾಯಿ ಅಣ್ಣವರನ್ನು ಕೊಂದವರು ಯಾರೆಂದು ಪತ್ತೆ ಹಚ್ಚಲೇಬೇಕು.
ಇಂದು ಇವನನ್ನು ನೋಡಿದ ಕ್ಷಣ ನನ್ನಲ್ಲಿರುವ ರೋಷಾವೇಶವನ್ನು ನಿಂತು ಹೋಯಿತಲ್ಲ. ನೋ! ಇದು ಸುನಾಮಿ, ಭೂತಾಕಾರವಾಗಿ ಅಪ್ಪಳಿಸುವ ಬಿರುಗಾಳಿ ಇದು. ಅಂದು ರಾಯಣ್ಣನು ಕ್ರಾಂತಿಕಾರಿಯಾಗಿ ಮೆರೆದ. ಏಯ್! ಆದರೆ ಇಂದು ಈ ರೋಷಾಗ್ನಿ ಅವರ ದಾರಿಯಲ್ಲೇ ನುಗ್ಗುತ್ತಿರುವನು. ಏಯ್!